Little princess secret garden. ಫ್ಲೋರಾಲಿಯಾ ಸಾಮ್ರಾಜ್ಯದಲ್ಲಿ ರಾಜ್ಕುಮಾರಿ ಲಿಲಿ ತನ್ನ ರೀತಿಯ ಹೃದಯ ಮತ್ತು ಪ್ರಕೃತಿಯ ಮೇಲಿನ ಪ್ರೀತಿಗೆ ಹೆಸರುವಾಸಿಯಾಗಿದ್ದಾಳೆ. ಆಕೆಯ ಪೋಷಕರು ರಾಜ ಮತ್ತು ರಾಣಿ ರಾಜಮನೆತನದ ಕರ್ತವ್ಯಗಳಿಗೆ ಹಾಜರಾಗುತ್ತಿದ್ದಾಗ ಲಿಲಿ ತನ್ನ ದಿನಗಳನ್ನು ಕೋಟೆಯ ಉದ್ಯಾನಗಳನ್ನು ಅನ್ವೇಷಿಸಲು ಕಳೆದರು. ಒಂದು ದಿನ ಲಿಲಿ ಹಿಂದೆಂದೂ ನೋಡಿರದ ಗುಪ್ತ ಮಾರ್ಗದಲ್ಲಿ ಎಡವಿ ಬಿದ್ದಳು. ಅವಳು ಅದನ್ನು ರಹಸ್ಯ ಉದ್ಯಾನವನಕ್ಕೆ ಹಿಂಬಾಲಿಸಿದಳು, ತುಕ್ಕು ಹಿಡಿದ ಗೇಟ್ನ ಹಿಂದೆ ಲಾಕ್ ಮಾಡಿದಳು. ಅವಳು ಉದ್ಯಾನವನ್ನು ಪ್ರವೇಶಿಸುತ್ತಿದ್ದಂತೆ ಲಿಲಿ ಮಾತನಾಡುವ ಹೂವುಗಳು, ಹೊಳೆಯುವ ಕಾರಂಜಿಗಳು ಮತ್ತು ತುಪ್ಪುಳಿನಂತಿರುವ ಮೊಲಗಳ ಮಾಂತ್ರಿಕ ಜಗತ್ತನ್ನು ಕಂಡುಹಿಡಿದಳು. ತೋಟದ ಕಾವಲುಗಾರ ಪ್ರೊಫೆಸರ್ ಹೂಟೆನಾನಿ ಎಂಬ ಬುದ್ಧಿವಂತ ಮುದುಕ ಗೂಬೆ ಲಿಲಿಯನ್ನು ಸ್ವಾಗತಿಸಿ ಅವಳೊಂದಿಗೆ ಉದ್ಯಾನದ ರಹಸ್ಯಗಳನ್ನು ಹಂಚಿಕೊಂಡರು. ಒಟ್ಟಿಗೆ ಲಿಲಿ ಮತ್ತು ಪ್ರೊಫೆಸರ್ ಹೂಟೆನಾನಿ ಉದ್ಯಾನಕ್ಕೆ ಒಲವು ತೋರಿದರು. ಇದು ರೋಮಾಂಚಕ ಬಣ್ಣಗಳು ಮತ್ತು ಸಿಹಿ ಸುಗಂಧಗಳೊಂದಿಗೆ ಅರಳಿತು. ಉದ್ಯಾನವು ಪ್ರವರ್ಧಮಾನಕ್ಕೆ ಬರುತ್ತಿದ್ದಂತೆ ಲಿಲಿಯ ದಯೆ ಮತ್ತು ಪ್ರಕೃತಿಯ ಮೇಲಿನ ಪ್ರೀತಿಯು ಇಡೀ ಸಾಮ್ರಾಜ್ಯವನ್ನು ಪರಿಸರದ ಕಾಳಜಿಗೆ ಪ್ರೇರೇಪಿಸಿತು. ರಾಜ ಮತ್ತು ರಾಣಿ ತಮ್ಮ ಮಗಳು ಮತ್ತು ಸಾಮ್ರಾಜ್ಯದಲ್ಲಿ ಧನಾತ್ಮಕ ಬದಲಾವಣೆಯನ್ನು ಗಮನಿಸಿ ತನ್ನ ರಹಸ್ಯವನ್ನು ಹಂಚಿಕೊಳ್ಳಲು ಲಿಲಿಯನ್ನು ಕೇಳಿದರು. ಒಂದು ಸ್ಮೈಲ್ನೊಂದಿಗೆ ಲಿಲಿ ಗುಪ್ತ ಉದ್ಯಾನವನ್ನು ಬಹಿರಂಗಪಡಿಸಿದರು ಮತ್ತು ಶೀಘ್ರದಲ್ಲೇ ಇಡೀ ಸಾಮ್ರಾಜ್ಯವು ಮಾಂತ್ರಿಕ ಜಗತ್ತನ್ನು ರಕ್ಷಿಸಲು ಮತ್ತು ಸಂರಕ್ಷಿಸಲು ಒಟ್ಟಾಗಿ ಕೆಲಸ ಮಾಡುತ್ತಿದೆ.